ಮೊದಲು 10ನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಯಾರ್ಯಾರು ಹೇಗಿದ್ದಾರೆ ಅನ್ನುವಂಥದ್ದನ್ನು ನಿಮಗೆ ಮೊದಲು ತೋರ್ತಾ ಇದ್ದೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಇಷ್ಟ ಆದರೆ ಶೇರ್ ಮಾಡಿರಿ ಅಂತ ಹೇಳ್ತಾ ಬನ್ನಿ. ಆ ವಿಡಿಯೋದಲ್ಲಿ ಆ ಸ್ಯಾಟರ್ಡೇ ಎಪಿಸೋಡ್ನಲ್ಲಿ ಏನೇನು ನಡೀತು ಅಂತ ಹೇಳ್ತೀನಿ. ಮೊದಲಿಗೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಗಿಲ್ಲಿ ಅವರೇ ಟಾಪಲ್ಲಿದ್ದಾರೆ. ಯಾವಾಗಲೂ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಯಾರೂ ಕರ್ನಾಟಕದ ಜನತೆಯವ್ರನ್ನ ಕೈ ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಪ್ರತಿ ಸಾರಿನೂ ಅವರಿಗೆ ನಂಬರ್ 1 ಸ್ಥಾನದಲ್ಲಿ ತಂದು ಕೂಡಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಎರಡನೇ ಸ್ಥಾನದಲ್ಲಿ ರಕ್ಷಿತಾ ಅವರು ಬರ್ತಾ ಇದ್ದಾರೆ. ರಕ್ಷಿತಾ ಅವರು ಕೂಡ ಯಾವಾಗಲೂ ಟಾಪಲ್ಲಿ ಇರ್ತಾರೆ ನೋಡಿ. ಗಿಲ್ಲಿ ಬಿಟ್ಟರೆ ರಕ್ಷಿತಾನೇ ಟಾಪ್ ಈ ಬಿಗ್ ಬಾಸ್ ಮನೆಯಲ್ಲಿ. ಮಹಿಳೆಯರಲ್ಲಿ ರಕ್ಷಿತಾ ಶೆಟ್ಟಿನೇ ಟಾಪು. ನಂತರದಲ್ಲಿ ಬರ್ತಾರೆ ಕಾವ್ಯ ಶೈವರವರು. ಕಾವ್ಯ ಅವರು ಯಾವಾಗಲೂ ಮೂರನೇ ಸ್ಥಾನದಲ್ಲಿ ಇರ್ತಾರೆ. ಈ ರಕ್ಷಿತಾ ಶೆಟ್ಟಿ ಏನಾದರೂ ಇರದೇ ಇದ್ದ ಪಕ್ಷದಲ್ಲಿ ಕಾವ್ಯರವರು ಎರಡನೇ ಸ್ಥಾನಕ್ಕೆ ಬರ್ತಾಯಿದ್ರು. ಆದರೆ ರಕ್ಷಿತಾ ಶೆಟ್ಟಿ ಏನಾದರೂ ಬಂದುಬಿಟ್ರೆ ಅದಕ್ಕೆ ಕೆಳಗಿನ ಸ್ಥಾನದಲ್ಲಿ ಈ ಕಾವ್ಯ ಅವರು ಉಳ್ಕೊಂಡ್ಬಿಡ್ತಾರೆ. ಕಾವ್ಯಗಿಂತ ಮೇಲಿನ ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಹೋಗ್ಬಿಡ್ತಾರೆ. ಈ ಇಬ್ಬರಿಗೂ ಮೇಲಿನ ಸ್ಥಾನದಲ್ಲಿ ಇರುವಂಥವ್ರು ಮಾತ್ರ ಗಿಲ್ಲಿ. ನಂತರದಲ್ಲಿ ನೋಡಿ ಧ್ರುವಂತವರು ಬರ್ತಾ ಇದ್ದಾರೆ. ಹಾಗೂ ಐದನೇ ಸ್ಥಾನದಲ್ಲಿ ಮಾಳು ಅವರು ಬರ್ತಾ ಇದ್ದಾರೆ. ನೋಡಿ, ಯಾವಾಗಲೂ ಹೋದ ವಾರ ಪ್ರತಿ ಹಂತದಲ್ಲೂ ನಾಲ್ಕನೇ ಸ್ಥಾನದಲ್ಲಿದ್ದಂಥ ಮಾಳು ಈ ಸಾರಿ ಐದನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇವರೆಲ್ಲರೂ ಟಾಪಲ್ಲಿದ್ದಾರೆ, ಸೇಫಲ್ಲಿದ್ದಾರೆ. ಆದರೆ ಕೆಳಗಡೆ ಹಂತದಲ್ಲಿರುವಂಥವ್ರು ಸೂರಜ್ ಹಾಗೂ ರಾಶಿಕಾ ಶೆಟ್ಟಿ ಅವರು. ಅವರಿಬ್ಬರು ಈ ವಾರ ಪಕ್ಕ ಮನೆಯಲ್ಲಿ ಹೋಗ್ತಾರೆ. ಒಬ್ಬರು ಮಾತ್ರ ಅದರಲ್ಲಿ ಸೂರಜ್ ಆದರೂ ಹೋಗ್ಬೋದು ಅಥವಾ ರಾಶಿಕಾ ಶೆಟ್ಟಿ ಆದರೂ ಹೋಗ್ಬೋದು. ಅವರು ಬಿಗ್ ಬಾಸ್ನ ಮೇಲೆ ಡಿಪೆಂಡ್ ಇರುತ್ತೆ. ಆದರೆ ಅದೆಲ್ಲ ಒಂದು ಕಡೆಗೆ ಇಟ್ಟರೆ ನಾವು ಒಂದು ಪ್ರಮುಖ ಘಟ್ಟದ ಒಂದು ಪ್ರಮುಖ ಹಂತದ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಅದು ಯಾವುದು ಎಲ್ಲ ಕಿಚನ್ ಜಗಳ. ಈ ರಘು, ಈ ಅಶ್ವಿನಿ ಗೌಡ ಹಾಗೂ ಈ ಧ್ರುವಂತ ಅವ್ರ ನಡುವೆ ಆಲೂಗಡ್ಡೆ ಜಗಳ ಏನು ನಡೀತಲ್ಲ, ತಿನ್ನೋದಕ್ಕೆ ಜಗಳ, ಆ ಜಗಳದ ಕುರಿತು ಹೇಳ್ತಾ ಇದ್ದೀನಿ ನೋಡಿ. ಕಿಚನ್ನಲ್ಲಿ ರಘು ಅವರು ಇರ್ತಾರೆ, ಅವ್ರ ಜೊತೆಯಲ್ಲಿ ಸೂರ್ಯ ರಜತ್ ಕೂಡ ಸರ್ವ್ ಮಾಡ್ತಾ ಇರ್ತಾರೆ ಈ ಕುಕ್ಕರ್ಸ್ ಆಗಿ. ಇದರಲ್ಲಿ ಊಟ ಮಾಡಲಿಕ್ಕೆ ಹೋದಂಥ ಅಶ್ವಿನಿ ಗೌಡ ಹಾಗೂ ಧ್ರುವಂತವರು ದೋಸೆಯನ್ನು ಕೇಳ್ತಾರೆ, ಅದನ್ನು ಮಾಡಿ ಕೂಡ ಕೊಡ್ತಾರೆ ರಜತ್ ಹಾಗೂ ಇವರು. ಇದನ್ನು ಊಟ ಮಾಡ್ತಾ ಮಾಡ್ತಾ ಆಲೂಗಡ್ಡೆ ಜಗಳ ಬಂದ್ಬಿಡುತ್ತೆ. ಆಲೂಗಡ್ಡೆಯಲ್ಲಿ ಹಾಗೆ ಹಿಂಗೆ ಅನ್ನುವಂಥ ವಿಷಯದಲ್ಲಿ ಬಂದಾಗ ನಾನು ತಿಂದಿದ್ದೀನಿ ಆಲೂಗಡ್ಡೆ, ನನಗೆ ಬೇಕಾದಾಗ ತಿಂತೀನಿ ಅನ್ನುವಂಥ ಮಾತನ್ನು ಈ ರಜತ್ ಅವ್ರು ಹೇಳ್ತಾರೆ. ನಿನಗೆ ಬೇಕಾದಂಗೆಲ್ಲ ಇಲ್ಲಿ ಮನೆಯಲ್ಲ ತಿನ್ನಂಗೆಲ್ಲ, ಎಲ್ಲರೂ ಸರಿಸಮವಾಗಿ ಹಂಚ್ಕೊಂಡು ತಿನ್ನಬೇಕು ಎನ್ನುವಂಥ ವಾದವನ್ನು ಅಶ್ವಿನಿ ಗೌಡರವರು ಧ್ರುವಂತ್ ಅವರಿಗೆ ಸಪೋರ್ಟ್ ಮಾಡ್ತಾ ಮಾತಾಡ್ತಾ ಇದ್ದಾರೆ. ಅವಾಗ ರಜತ್ ಅವರು ಮಧ್ಯೆ ಬಂದುಬಿಟ್ಟು ನಾವು ತಿಂತೀವಿ, ರಘು ಅವ್ರ ಮಧ್ಯೆ ಬಂದುಬಿಟ್ಟು ನಾವು ಮಾಡಿ ಹಾಕಿ ತಿನ್ನಬೇಕು, ತಿಂತೀವಲ್ಲ, ನಮಗೇನು ತೆವಲ ಮಾಡಿ ಮಾಡಿ ಹಾಕೋಕೆ ಅನ್ನುವಂಥ ವಿಷಯವನ್ನು ಬಂದಾಗ ಆಲೂಗಡ್ಡೆ ಜೊತೆ ತೆವಲು ಅನ್ನುವಂಥ ಪದ ಸೇರ್ಕೊಂಡ್ಬಿಡುತ್ತೆ ನೋಡಿ. ಎಲ್ಲೋ ಒಂದು ಸಿನಿಮಾದ ತೆವಲ ಪುಕಲ ಅನ್ನುವಂಥದ್ದನ್ನು ಕೌರವ ಸಿನಿಮಾದಲ್ಲಿ ಒಂದು ಹಾಡು ಇತ್ತು, ತೆವಲ ಪುಕಲ ಅನ್ನುವಂಥದ್ದನ್ನು. ಆ ತೆವಲಿನ ವಿಷಯ ಬಂದ್ಬಿಡುತ್ತೆ. ತೆವಲಿಗೆ ಇಲ್ಲ ಅಂತ ಹೇಳ್ಬೇಡ, ಏನು ವಿಷಯ ನೀನು ಚೆನ್ನಾಗಿ ಮಾತಾಡು, ನೀಟಾಗಿ ಕನ್ನಡ ಮಾತಾಡೋದನ್ನು ಕಲಿ ಅನ್ನುವಂಥ ಮಾತನ್ನು ಅಶ್ವಿನಿ ಗೌಡರವರು ರಘು ಅವರೇ ಆಕ್ಷೇಪ ವ್ಯಕ್ತಪಡಿಸಿದಾಗ, ಹೌದು ಮಾಡಿ ಹಾಕೋದನ್ನು ತಿನ್ನಬೇಕು, ಇಲ್ಲದಿದ್ದರೆ ನಾವು ಹೀಗೆ ನಮಗೇನು ತೆವಲ ಅನ್ನುವಂಥ ಮಾತನ್ನು ಪದೇ ಪದೇ ಹೇಳಿದಾಗ ಮಧ್ಯದಲ್ಲಿ ವಿರೋಧ ಮಾಡ್ತಾಳೆ ಅಶ್ವಿನಿ ಗೌಡ ಹಾಗೂ ಧ್ರುವಂತವರು. ಈ ರಘುಗೆ ಸಪೋರ್ಟಾಗಿ ಬಂದಂಥ ರಜತ್ ಅವರು, ಹೌದು ನೀವು ಹೇಳಿದ್ರಲ್ಲ ಶಿಕ್ಷಕರದೆಲ್ಲ ಯಾಕೆ ತಿಂತೀರ ಅಂತೇಳಿ, ನಮಗೆ ಅಂತೇವಲ್ಲ ತಿನ್ನೋದಕ್ಕೆ, ನೀವು ತಿನ್ಬೇಕು ನಮ್ಮ ನಾವು ತಿನ್ಬೇಕು ಅನ್ನುವಂಥ ಮಾತನ್ನು ಈ ರಘು ಅವ್ರಿಗೆ ಸಪೋರ್ಟ್ ಮಾಡಿ ಈ ರಜತ್ ಅವರು ಬರ್ತಾರೆ. ಆಗ ದೊಡ್ಡ ರಾದ್ ಅಂತ ಬಂದ್ಬಿಡುತ್ತೆ ನೋಡಿ. ಎಲ್ಲಿಗೆ ಬಂತು ಈ ಬಿಗ್ ಬಾಸ್ನ ಪರಿಸ್ಥಿತಿ ಅಂದರೆ, ಬಿಗ್ ಬಾಸ್ನವರು ಊಟಕ್ಕಾಗಿ ಜಗಳ ಹಚ್ಚುವ ಪರಿಸ್ಥಿತಿ ಆಗ್ಬಿಡುತ್ತೆ. ಈ ಆಲೂಗಡ್ಡೆಗೆ ತಿನ್ನೋದಕ್ಕೆ ಜಗಳ ಮಾಡ್ತಾರೆ, ದೋಸೆ ತಿನ್ನೋದಕ್ಕೆ ಜಗಳ ಮಾಡ್ತಾರೆ, ಉಳ್ಳಾಗಡ್ಡೆ ತಿನ್ನೋದಕ್ಕೆ ಜಗಳ ಮಾಡ್ತಾರೆ. ಏನು ಕತೆ ಇವರು? ಈ ಕದ್ದುಕೊಂಡು ಆ್ಯಪಲ್ಗಳನ್ನು ತಿಂತಾರೆ ಅಂದರೆ ಊಟಕ್ಕೆ ಏನು ಹಾಕಲ್ಲ ಬಿಗ್ ಬಾಸ್ ಮನೆಯಲ್ಲಿ? ಊಟ ಹಾಕದಿದ್ರೆ ಮನೆಯವ್ರನ್ನ ಯಾಕ್ರಿ ಬಿಗ್ ಬಾಸ್ನಲ್ಲಿ ಕರ್ಕೋತೀರಾ? ಯಾರ್ಯಾರು ಎಲ್ಲೆಲ್ಲೋ ಆರಾಮವಾಗಿ ಸುಖ ಜೀವನ ನಡೆಸ್ತಿದ್ದಂತಹ, ಐಷಾರಾಮಿ ಜೀವನ ನಡೆಸ್ತಿದ್ದಂಥ, ಕಷ್ಟಪಟ್ಟು ಊಟ ಮಾಡ್ತಿದ್ದಂಥ ಜನರನ್ನೇ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ತಂದುಬಿಟ್ಟು ಊಟಕ್ಕಾಗಿ ಟಾಸ್ಕ್ಗಳನ್ನು ಕೊಟ್ಟು ಜಗಳ ಆಗ್ತಾ ಇದ್ದಾರಲ್ಲ ಬಿಗ್ ಬಾಸ್ನವರಿಗೆ. ನಿಮಗೇನು ಮಾನ ಮರ್ಯಾದೆ ಇಲ್ವಾ ಬಿಗ್ ಬಾಸ್ನವರೇ? ಈ ಊಟಕ್ಕೆಲ್ಲ ಟಾಸ್ಕ್ ಕೊಡ್ತೀರಾ? ಏನು ಟಾಸ್ಕ್ ಕೊಟ್ಟು ಕೊಟ್ಟು ಊಟಕ್ಕೆ ಬಡ್ದಾಡೋ ರೀತಿ ಮಾಡ್ತೀರಾ? ಏನು ನೋಡೋರೆಲ್ಲ ಹುಚ್ಚರಾ? ಏನು ನಮಗೇನು ತೆಪ್ಪಲ್ಲ ನೋಡೋದಕ್ಕೆ? ನಮಗೂ ತೆವಲ್ಲ ನೋಡೋದಕ್ಕೆ ರೀ ಬಿಗ್ ಬಾಸ್ನವರೇ. ಊಟದ ಟಾಸ್ಕ್ಗಳನ್ನೆಲ್ಲ ಬಿಟ್ಟು, ಊಟಕ್ಕಾಗಿ ಜಗಳ ಆಡೋದನ್ನು ಬಿಟ್ಟು, ಆ ಊಟದ ಟಾಸ್ಕ್ಗಳನ್ನು ತೆಗೆದುಬಿಟ್ಟು ಊಟದೆಲ್ಲೂ ತೋರಿಸ್ಬೇಡ್ರಿ ಬಿಗ್ ಬಾಸ್ ಮನೆಯಲ್ಲಿ. ಒಳ್ಳೆ ಆಟವನ್ನು ತೋರಿಸ್ರಿ. ಹಾಗಾದರೆ ಕಿಚನ್ದು, ಬಾತ್ರೂಮ್ದು, ಸ್ನಾನದ ರೂಮ್ದು ಎಲ್ಲ ತೋರಿಸ್ತೀರ. ಹಾಗಾದರೆ ಒಳಗಡೆ ಸಿಗರೇಟ್ ರೂಮ್ ಇಟ್ಟಿದ್ದಾರ, ರೆಸ್ಟ್ ರೂಮ್ ಇಟ್ಟಿದ್ದಾರ, ಎಲ್ಲ ಥರದ ಇಟ್ಟಿದ್ದಾರೆ, ಡ್ರೆಸ್ಸಿಂಗ್ ರೂಮ್ ಇಟ್ಟಿದ್ದಾರೆ, ಎಲ್ಲನೂ ತೋರಿಸ್ತಾ ಇದ್ದಾರೆ ನಮಗೆ. ಅವನ್ನ ಯಾಕೆ ಬಿಡ್ತಾ ಇದ್ದಾರೆ ಹಾಗಾದರೆ? ಊಟ ತೋರಿಸ್ತಾ ಇದ್ದೀರಲ್ಲ, ಅದನ್ನೆಲ್ಲ ತೋರಿಸ್ಬಿಡಿ. ಹಾಗಾದರೆ ಊಟದಷ್ಟೇ ತೋರಿಸ್ತೀರಾ? ಅಂದರೆ ಊಟಕ್ಕಾಗಿ ಬಂದ್ಬಿಟ್ಟಿದ್ದಾರೆ ಕೇವಲವಾಗಿ ಅಲ್ಲಿ ಜನ. ಮೊನ್ನೆ ಉಗ್ರಂ ಮಂಜಣ್ಣನವರು ಊಟಕ್ಕೋಸ್ಕರ ಬಂದು ಹೋಗ್ಬಿಟ್ರಿ, ನಾವು ಊಟಕ್ಕಾಗಿ ಬಂದಿದ್ದೀವಿ, ಊಟಕ್ಕಾಗಿ ಬಂದಿದ್ದೀವಿ ಅನ್ನುವಂಥದ್ದನ್ನು. ಅಂದರೆ ನೀವು ಬಿಗ್ ಬಾಸ್ನಲ್ಲಿ ಬರೀ ಊಟಕ್ಕಾಗಿ ಕರೆಸಿದಿರಲ್ಲ ಈ ಕಾಂಟೆಸ್ಟನ್ನು. ಸ್ಪರ್ಧೆಗಳನ್ನು ಒಳ್ಳೆ ಟಾಸ್ಕ್ಗಳನ್ನು ಕೊಡ್ರಿ, ಒಳ್ಳೆ ಆಟಗಳನ್ನು ತೋರಿಸ್ರಿ. ಈ ಊಟದಲ್ಲೇ ವ್ಯಕ್ತಿತ್ವ ಕಂಡು ಹಿಡಿತೀರಿ ಅವ್ರನ್ನ. ವ್ಯಕ್ತಿತ್ವದ ಆಟ ಅಂತ ಬಿಗ್ ಬಾಸ್. ಹಾಗಾದರೆ ಎಲ್ಲಿ ವ್ಯಕ್ತಿತ್ವ ಕಂಡು ಹಿಡಿತಾ ಇದ್ದೀರಾ? ಅಂದರೆ ಯಾರು ಏನು ತಿಂತಾರೆ, ಯಾರು ಏನು ಮಾತಾಡ್ತಾರೆ ಅನ್ನುವಂಥದ್ದನ್ನು ನೀವು ವ್ಯಕ್ತಿತ್ವ ಅಂತ ನಿಮ್ಗೆ ಅನ್ಸುತ್ತಾ ರೀ ಬಿಗ್ ಬಾಸ್ನವರೇ? ನೀವು ಮಾನ ಮರ್ಯಾದೆ ಇದ್ದರೆ ಕಚಡ ಟಾಸ್ಕ್ಗಳನ್ನು ಬಿಟ್ಟು, ಕಚಡ ಆ್ಯಕ್ಟಿವಿಟೀಸನ್ನು ಬಿಟ್ಟು, ಊಟಕ್ಕಾಗಿ ಜಗಳ ಆಡೋದನ್ನು ಬಿಟ್ಟುಬಿಡ್ರಿ. ಮನೆಯಲ್ಲಿ ಅವಿಭಕ್ತ ಕುಟುಂಬ ಇರ್ತವೆ, ಒಂದೇ ಕುಟುಂಬದಲ್ಲಿ 10 ಜನ ಇರ್ತಾರೆ, ಅವರು ಜಗಳ ಆಡಲ್ರಿ, ಹಂಚ್ಕೊಂಡು ತಿಂತಾರೆ. ಇದೇನ್ರಿ ತಿನ್ನೋದಕ್ಕಾಗಿ ಜಗಳ ಮಾಡ್ತಾರೆ ರೀ ಬಿಗ್ ಬಾಸ್ನವರೇ? ಮುಚ್ಕೊಂಡು ತೆಗೀರಿ ಅದೆಲ್ಲ. ನಮಗೆ ಅಂತೇವಲ್ಲ ಈಗ ಬಿಗ್ ಬಾಸ್ ನೋಡೋಕ್ಕೆ, ಲವ್ ಫಾರ್ ಬಿಗ್ ಬಾಸ್ ಅಂತಂದು.